ಏನ್ರಿ, ಅದು ನಿಮ್ಮಂತೆಲ್ಲ ಒಂದು ವಿಚಾರ ಹೇಳ್ಬೇಕಿತ್ತು.
ಏನು ಹೇಳಲಿ?
ಅದು ನೀವೀಗ ಅಪ್ಪಾಗತ್ತೀರಿ.
ಏನ, ಖರೇನಾ? ಏ, ಮಸ್ಕಿರಿ ಮಾಡಾಕತ್ತಿ ಏನ್ ಮತ್ತೆ?
ನಾನು ಯಾಕ್ರಿ ಮಷ್ಕಿರಿ ಮಾಡಲಿ? ಇದ್ದಿದ್ದೇ ಹೇಳತ್ತೀನಿ. ಬೆಳಗ್ಗೆ ಪೂಜೆ ಮಾಡತ್ತಿದ್ರಲ್ಲ, ಆವಾಗ ಗೊತ್ತಾತು. ಯಾಕಂದ್ರೆ ಒಂದು ಕಾರ್ಡ್ ತರಿಸಿಟ್ಕೊಂಡಿದ್ನೆ, ಅದನ್ನು ಚೆಕ್ ಮಾಡಿದ್ದೆ, ಗೊತ್ತಾತು. ಹೇಳ್ಬೇಕಂದೆ, ಹೇಳಲಿಲ್ಲ, ಈಗ ಹೇಳತ್ತೆ.
ಅಲ್ಲ, ಬೆಳಗ್ಗೆನೆ ಹೇಳಿದ್ದೆ ಅಂದ್ರೆ ಪಾಪ ನಿಮ್ಮಪ್ಪ ನಿಮ್ಮವ್ವ ಇಬ್ರು ಇದ್ರು, ಖುಷಿ ಪಡ್ತಿದ್ರ.
ಇರಲಿ ಬಿಡ್ರಿ, ಏನಾಗಲ್ಲ. ಫಸ್ಟ್ ನಿಮ್ಗೆ ಹೇಳ್ಬೇಕನ್ನಿಸ್ತೆ ಹೇಳೇನಿ. ಫಸ್ಟು ನಾಳೆ ದವಾಖಾನಿಗೆ ಹೋಗ್ಬರೋಣ. ಅಲ್ಲಿ ಕನ್ಫರ್ಮ್ ಆದಮೇಲೆ ಅಲ್ಲಿಂದನೇ ಬೇಕಾರೆ ಅವು ಫೋನ್ ಮಾಡೋಣಂತ. ಏನು, ಆಮೇಲೆ ಇನ್ನೊಂದು ಮಾತು, ಅವ್ವ ಮನೆಗೆ ಬರ್ರಿ ಗಂಡ ಇಂತ ಇಬ್ರು ಅಂದಾಳ, ಹೋಗಿ ಬರೋಣ.
ನನ್ನ ಕರ್ದಿಲ್ಲ ನಿಮ್ಮವ್ವ, ನಿನ್ನ ಮುಂದೆ ಹೇಳಿದ್ರೆ? ಆ, ಅವತ್ತು ನಾನು ನಿಮ್ಮ ಮನೆಗೆ ಬಂದಾಗ ನನಗೆ ಅವಮಾನ ಮಾಡಿ ಕಳ್ಸಿದ್ರೆ. ಆ ನಿಮ್ಮವ್ವಾರ ಈಗ ಕರ್ದಾರ, ಇಲ್ಲಂತ ನಾ ಹೇಳಂಗಿಲ್ಲ. ಆದ್ರೆ ನನ್ನ ನೇರವಾಗಿ ಕರೀಲಿ ಅವ್ರು, ಅವಾಗ ಬರ್ತೇನೆ ನಾನು. ಏನು ನೀ ಹೇಳ್ಬೇಡ, ಮತ್ತು ನೀ ಕರಿ ಅಂದ ಅವ್ರು ನನ್ನ ಕರೆಯೋದು ಬೇಕಾಗಿಲ್ಲ. ನನ್ನ ಮನೆ ಓಪ್ನಿಂಗ್ ಆಗಲಿ, ಅವ್ರು ಬರಲಿ, ಓಪ್ನಿಂಗ್ ಆಗಲಿ, ನನ್ನ ಮನೆ ಒಳಗೆ ಅವ್ರು ಒಂದು ಎರಡು ದಿನ ಇರಲಿ ಸ್ವಂತ ಮನೆ ಒಳಗೆ. ಆಮೇಲೆ ನಾನು ನಿಮ್ಮ ಮನೆಗೆ ಬರ್ತೇನಂತ ಅವಾಗ ಕರೆದ್ಮೇಲೆ ಏನಂತೆ. ಅಂತೂ ನನ್ನ ಜೀವನ ಇಷ್ಟು ರೀತಿ ಒಳಗೆ ಚಲೋ ಆಕೈತಿ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನಿನ್ಗೆ ಗೊತ್ತಾ, ಈ ಊರಾಗ ನಾನೊಬ್ಬ ಭಿಕ್ಷಕಲೇ, ಭಿಕ್ಷೆ ಬೇಡ್ಕೊಂತ ಅಡ್ಡಾಡ್ತಿದ್ದವ್ ನಾನು. ನನ್ನ ಜೀವನ ಇಷ್ಟು ಒಂದು ಒಳ್ಳೆ ರೀತಿ ಒಳಗೆ ಬೆಳಕಾಕತಿ ಅಂತ ನಾನು ಅನ್ಕೊಂಡಿದ್ದೇ ಇಲ್ಲ. ನನಗೂ ಒಂದು ಸ್ವಂತ ಮನೆ ಆತು, ನಂದು ಸಂಸಾರ ಆತು, ನನಗೆ ಮತ್ತೆ ಮಗು ಆಗಾಕತ್ತೈತಿ, ಆ ಮನೆ ಓಪನಿಂಗ್ ಆಗತೈತಿ, ನಮ್ಮ ಅತ್ತಿ ಮಾವ, ಒಬ್ಬ ದೇವ್ರೇ, ಇದೆಲ್ಲ ಕನಸು ನನಗೆ ಆಕೈತಿ ನನ್ನ ಜೀವನದಾಗ ಅನ್ಕೊಂಡಿದ್ದೇ ಇಲ್ಲ. ನಿಜವಾಗ್ಲೂ ಭಾಳ ಭಾಳ ಒಂಥರ ಖುಷಿ ಆಗತ್ತೈತೆ ನನಗೆ. ಖುಷಿಗೆ ಕಣ್ಣೀರು ಬರತ್ತವ ಕಣ್ಣಾಗ ಒಂದು ರೀತಿ. ಒಂದೊಂದು ಸಲ shantakka ಆತು, ನಂಗೆ ಗೌಡ್ರಾತು, ನಂಗೆ ಕರೆನ ಅಕ್ಕ ಮಾವ ಇದ್ದಂಗೆ ಅವ್ರು. ಅವ್ರು ಎಷ್ಟೋ ಸಲ ನಿನ್ನ ಜೀವನ ಚಲೋ ಆಗ್ಬೇಕಪ್ಪ, ನಿಂಗೆ ಒಳ್ಳೇದಾಗ್ಬೇಕಂತಿದ್ರು. ಅವ್ರ ಆಶೀರ್ವಾದನ ನನಗೆ ಇವತ್ತಿಷ್ಟು ಒಳ್ಳೇದಾಗೈತೆ ಅಂತೇನ.
ನಿಮ್ಮ ಒಳ್ಳೆ ಮನ್ಸಿಗೆ ಒಳ್ಳೇದಾಗೈತಿ. ಇರಲಿ, ಏನೂ ಆಗಲ್ಲ. ಹಣೆ ಬಾರ್ದಾಗ ಏನಿರ್ತೈತಲ್ಲಪ್ಪಿ, ಅದು ಆಗದೆ. ನನಗೂ ಖುಷಿ ಆಗತ್ತೆ ಗೊತ್ತನ. ಏನಪ್ಪ ಇದು, ನಿಮ್ಮನ್ನ ಮದುವೆ ಆದ್ಮೇಲೆ ನಂಗೆ ಭಾಳ ಬೇಜಾರಾಗಿತ್ತು, ಎಂಥವ್ರನ್ನ ಮದುವೆ ಆಗ್ಬಿಟ್ನಲ್ಲ ಅಂತೇಳಿ. ಆದರೆ ಈಗ ನಮ್ಮ ಜೀವನ ಇಷ್ಟು ಸುಧಾರಿಸಿದ್ ನೋಡಿ ಖುಷಿ ಆಗತೈತಿ. ನಮ್ಮ ಬಗ್ಗೆ ಆಡ್ಕೊಂಡು ನಕ್ಕೋರು ಎಲ್ಲರೂ ಎಲ್ಲರೂ ಮೆಚ್ಚಬೇಕ್ರಿ ನಮ್ಮನ್ನು. ಆಮೇಲೆ ಅವತ್ತು ನಮ್ಗೆ ಅವಮಾನ ಮಾಡಿದ್ಲಲ್ಲಪ್ಪ ಇದ್ರಾಗ, ಒಂದು ಬರ್ತಡೇಕನೇ ವೆಡ್ಡಿಂಗ್ ಆನಿವರ್ಸರಿ ಎಲ್ಲಿಗೆ ಕರ್ಕೊಂಡೋಗಿದ್ರಿ, ನಂಗೆ ನೆನಪೈತಿ. ಅದೇ ಅವರು shantakka ಮಗಳ ಗಂಡನ ಮನೆಗಡೆ ಕರ್ಕೊಂಡೋಗಿದ್ರಿ ನನ್ನ. ಅವತ್ತು ನಂಗೆ ಅವಮಾನ ಮಾಡಿದ್ರಲ್ಲ, ಭಿಕ್ಷುಕನ ಹೆಂಡತಿ ಹಂಗೆ ಹಿಂಗೆ ಅಂತೇಳಿ. ಅವ್ರನ್ನೂ ಮನೆ ಓಪ್ನಿಂಗಿಗೆ ಕರೀಲೇಬೇಕು. ಅವ್ರ ಎದುರಿಗೆ ನಾವು ನಮ್ಮ ನಮ್ಮ ಮನಿನ ಓಪ್ನಿಂಗ್ ಆಗ್ಬೇಕು. ಮಸ್ತ್ ಪೇಂಟ್ ಮಾಡ್ಸೋಣ ರೀ. ನಂಗೆ ಫರ್ನಿಚರ್ ತರ್ಸಿ ಹಾಕ್ಸ್ಬೇಕಂತ ಭಾಳ ಆಸೆ ಐತಿ. ಫರ್ನಿಚರ್ ತರ್ಸಕ್ಕೆ ದುಡ್ಡು ಭಾಳ ಬೇಕಾ ಏನೋ. ಈಗ ಮನೆ ಪೇಂಟಿಂಗೇ ಇನ್ನೂ ಆಗಿಲ್ಲ. ಮನೆ ಪೇಂಟ್ ಎಲ್ಲ ಆಗಬೇಕು, ಫರ್ನಿಚರ್ ತರ್ಸಾಕ್ಬೇಕು ಅಂದರೆ ಸುಮಾರು ಖರ್ಚಾಕತನ. ಅಮ್ಮ ಸೀಮವ್ವ,
ಓ ಲಕ್ಷ್ಮಿ, ಏನ ನಮ್ಮ ಮನೆ ಕಡೆ ಬಂದ್ಬಿಟ್ಟಿ? ಬೆಳಗ್ಗೆ ಪೂಜೆಗೆ ಅಷ್ಟು ಕರೆದ್ರೆ ಬಂದಿಲ್ಲಲ್ಲ ನೀನು? ಆ.
ಹಂಗೇನಿಲ್ಲ, ಬರ್ಬೇಕಂದೆ, ಓದ್ಕೊಳ್ಳೋದು ಭಾಳ ಇತ್ತು, ಅದಕ್ಕೆ ಬರೋಕ್ಕಾಗಲಿಲ್ಲ. ಇನ್ನು ಮನಿ ಓಪನಿಂಗ್ ಬಾಕಿ ಐತಲ್ಲ, ಈಗ ದಿನ ಚಲೋ ಐತಂತ ಬರೀ ಪೂಜೆ ಅಷ್ಟೇ ಮಾಡ್ಸಿರಿ. ಪೇಂಟಿಂಗ್ ಎಲ್ಲ ಆದ್ಮೇಲೆ ಮನಿ ಓಪನಿಂಗ್ ಐತಲ್ಲ, ಅವಾಗ ಬರ್ತೀನಿ ತಗೋರಿ.
ಅಯ್ಯೋ, ಈಗ ಅದನ್ನ ಮಾತಾಡಕತ್ತಿದ್ದೆ ನೋಡು. ಈಗ ಪೇಂಟಿಂಗ್ ಎಲ್ಲ ಮಾಡಿಸ್ಬೇಕು, ಯಾವ ಬಣ್ಣ ಹೊಡ್ಸ್ಬೇಕು, ಏನು ಎತ್ತ. ಮನ್ ಮಾವನ್ ಕೇಳೇನಿ, ಮಾವ ಅದು ಎಂತದ ಬಿಳೆ ಬಣ್ಣ ಹೊಡ್ಸು ಅಂದ. ಈಗ ನಿಮ್ಮ ಅಕ್ಕ ಬೇರೆ ಹೋಟೆಲ್ ಅದಾಳ ಈಗ.
ವಾರೇ ವಾ ಮಸಿಮಮ್ಮ, ಹೊಸ ಹೆಂಡತಿ, ಹೊಸ ಮನಿ, ಹೊಸ ಕೂಸು, ಅಬ್ಬಬ್ಬಬ್ಬಬ್ಬ, ಲೈಫ ಚೇಂಜ್ ಆತಲ್ಲ.
<laughs> ಈಗ ಏನು ಗೊತ್ತ ಲಕ್ಷ್ಮಿ? ಹೌದು, ನೀ ಇಷ್ಟೊತ್ತಿನಾಗ ಯಾಕೆ ಬಂದಿಲ್ಲ?
ಅವ್ವ ಫೋನ್ ಬಿಟ್ಟು ಹೋಗ್ಯಾಳಂತಲ್ಲ ಬೆಳಗ್ಗೆ ಪೂಜೆಗೆ ಬಂದಾಗ, ಅದನ್ನ ಅಂದ್ಲ. ಅದಕ್ಕೆ ಫೋನ್ ಬಿಟ್ಟು ಬಂದ್ಬಿಟ್ಟನೇವ ಅಲ್ಲಿ ಅತ್ತಾಗ ಅಂದ್ಲ. ಅದಕ್ಕೆ ನಿನ್ ಕೈಯಾಗ ಫೋನ್ ಹಿಡ್ಕೊಳಕ್ಕಾಗಲ್ಲ ಅಂದ್ರೆ ಎದಕ್ಕೆ ತರ್ತೀವಿ ಅದನ್ನ, ಎದಕ್ಕೆ ಹಿಡ್ಕೊಂಡೋಕ್ಕಿ ಅಂತ ಬೇದಾಡಿದೆ. ಇಸ್ಕೊಂಬರಾಗ್ಯವ ಊಟಂದ್ಲ, ಅದಕ್ಕೆ ಬಂದೆ. ಫೋನ್ ಐತಂತಲ್ಲಕ್ಕ? ಹೌದು, ಅಲ್ಲೇ ಬಿಟ್ಟು ಕುಂತಲ್ಲೇ ಬಿಟ್ಟು ಎದ್ಬಿಟ್ಟಾರ. ನನ್ನ ಕೈಗೆ ಸಿಕ್ತು ಚಲೋ, ಬೇರೆ ಯಾರ್ದಾರ ಕೈಗೆ ಸಿಕ್ಕಿತ್ತಂದ್ರೆ ಎಷ್ಟೊತ್ತಿಗೆ ಸಿಗ್ತಿದ್ದಿಲ್ಲ ಅದು ಫೋನ್. ನಾನ ಮತ್ತೆ ತೆಗೆದಿಟ್ಟೆ, ಹುಡುಗರ ಕೈಯಾಗ ಹೇಳಿ ಕಳ್ಸಿದ್ದೆ, ಅವ್ರ ಕೈಯಾಗ ಕೊಟ್ಟು ಕಳ್ಸ್ಬೇಕಂದೆ ಫೋನ್ನ. ಮತ್ತು ಆ ಹುಡುಗರು ಎತ್ತಾಗಾರ ಒಗೆಯೋದು ಮಾಡೋದು ಆಡ್ಕೊಂತ ಹೋಗಿ ಏನಾರು ಕೆಡವಿ ಗ್ಲಾಸ್ ಗೀಸ್ ಒಡೆದು ಗಿಡ್ದಿತ್ತು ಅಂತೇಳಿ, ಬರೀ ಫೋನ್ ಇಲ್ಲ ಐತಿ ಅಂತೇಳಿ ಹೇಳೋಗಪ್ಪ, ಆ ಲಕ್ಷ್ಮೀನ ಕಳ್ಸ ಅಂತ ಹೇಳಿ ಕಳ್ಸಿದ್ದೆ. ಒಳ್ಳೆ ಕೆಲಸ ಮಾಡಿದಕ್ಕ. ನಮ್ಮ ಓಣ್ಯಾನ ಹುಡುಗರ ಮಂಗ್ಯಾನಾಟ ಹಸ್ತಾವು, ಹಾಂ, ತುರಾಡ್ಕೊಂತ ಬಂದು ಎತ್ತಾಗಾರ ಒಗದ ಬಿಡ್ತಿದ್ವು ಅದನ್ನ. ಚಲೋ ಆತು. ಅಂದಂಗ ಮಸಿಮಮ್ಮ, ನಿನ್ನ ಮನಿ ನೋಡಿ ನಂಗೊಂದು ಐಡಿಯಾ ಬಂದೈತಿ, ಹೇಳ.
ಹೇಳ, ಏನ?
ನಾ ಅಂತೀನಿ, ಈಗಂತೂ ಎಂತ ಬೇಕಂತ ವಾಲ್ ಪೇಪರ್ ಬಂದವು, ಯಾಕೆ ಮನಿಗೆ ಬಣ್ಣ ಹಚ್ಚಿ ರೊಕ್ಕ ವೇಸ್ಟ್ ಮಾಡ್ಕೊಂತಿ? ಹೌದಿಲ್ಲ? ಹೊರಗೆಲ್ಲ ಚಂದಾಗಿ ಬಣ್ಣ ಮಾಡ್ಸು, ಹಾಲ್ನಾಗೂ ಅಷ್ಟೇ, ರೂಮ್ನಾಗೂ ಅಷ್ಟೇ. ಹಾಲ್ನಾಗ ಬೇಕಾದ್ರೆ ಬಣ್ಣ ಮಾಡ್ಸು, ಉಪಯೋಗ ಇಲ್ಲ, ನಡಿತೈತಿ. ವಾಲ್ ಪೇಪರ್ ಹಚ್ಚಿದ್ರೆ ನಿನಗೆ ಸಮಾಧಾನ ಆಗಲ್ಲ ಅಂದ್ರೆ ಬೇಕಾದ್ರೆ ಅಲ್ಲಿ ಹಾಲ್ನಾಗ ಅಷ್ಟೇ ಒಂದು ಪೇಂಟ್ ಆದ್ರೆ ಹೊಡ್ಸು. ಆದ್ರೆ ರೂಮ್ನಾಗ, ಅಡಿಗೆ ಮನ್ಯಾಗ ಟೈಲ್ಸ್ ಹಾಕ್ಸ್ ಮಾಮ. ಯಾಕಂದ್ರೆ ಟೈಲ್ಸ್ ಹಾಕ್ಸಿದಂದ್ರೆ ಈ ಒಗ್ಗರಣೆದು ಎಲ್ಲ ಸಿಡ್ದಿದ್ದು ಮಾಡಿದ್ದು ಶಾಂಪೂ ನೀರಾಗ ತೊಳ್ಕೊಂಡು ಕ್ಲೀನ್ ಆಗ್ಬಿಡ್ತೈತಿ. ಇಲ್ಲ ಅಂತಂದ್ರೆ ಭಾಳ ತೆಲ್ವೇನಿ. ಒಂದು ಸೈಡ್ ಪೂರ್ತಿ ಗ್ಯಾಸಿನ ಕಟ್ಟಿ ಇರೋ ಕಡೆ ಎಲ್ಲ ಪೂರ್ತಿ ಟೈಲ್ಸ್ ಹಾಕ್ಸು. ಈ ಕಡೆ ಏನು ಒಳಗೆ ಹೋಗೋದು ಬರೋದೈತಲ್ಲ, ಅಲ್ಲಷ್ಟೇ ಬಣ್ಣ ಹೊಡ್ಸು. ಇನ್ನು ಪೂರ್ತಿ ರೂಮಿಗೆ, ಆಮೇಲೆ ಹಾಲಿಗೂ ಬಣ್ಣ ಬೇಡ ಅಂತ ನಾನು ಅಡಿಗೆ ಮನೆಗೆ ಅಷ್ಟೇ ಬಣ್ಣ ಹೊಡ್ಸು, ಟೈಲ್ಸ್ ಹಾಕ್ಸು. ಆ ಹಾಲಿಗೆ ಮತ್ತು ರೂಮ್ಗೆ ಎರಡೂ ಕಡೆನೂ ಪೂರ್ತಿ ವಾಲ್ ಪೇಪರ್ ಅಂಟಿಸ್ಬಿಡು. ಈ ಫ್ಲಿಪ್ಕಾರ್ಟ್ನಾಗ ಎಂತ ಬೇಕಂತ ಬರ್ತಾವೆ. ಬೇಕಾದ್ರೆ ನಾನು ನನ್ನ ಫೋನ್ನೇ ನೋಡಿ ಆರ್ಡರ್ ಮಾಡ್ಕೊಡ್ತೀನಿ, ರೊಕ್ಕ ನೀ ಕೊಡು. ಏನು ಕಡಿಮೆ ಬಜೆಟಿನೂ ಸಿಕ್ಕೇ ಸಿಗ್ತಾವೆ, ಚಲೋ ಇರ್ತಾವೆ. ಬೇಡ ಅಂದ್ರೆ ದುರ್ಗದ ಬೈಲಿಗೆ ಹೋದ್ರೆ ಅಲ್ಲಿ ವಾಲ್ಪೇಪರ್ ಅಂಗಡಿ ಎಲ್ಲೈತ್ರಿ ಅಂತ ಕೇಳಿದ್ರೆ ಅವರು ಹೇಳ್ತಾರೆ. ಅಲ್ಲೇ ಒಂದು ಚಲೋ ವಾಲ್ಪೇಪರ್ ತಂದು ನೀಟಾಗಿ ಅವ್ರು ಏನಿಲ್ಲ ಅಂಟಿಸ್ಬಿಡ್ತಾರೆ ಹಿಂಗೆ. ಅದೇನು ಬೇಕಾದಂಗೆ 5-10 ವರ್ಷ ಏನೂ ಆಗಲ್ಲ ಮಾಮ, ಗ್ಯಾರಂಟಿ ಕೊಡ್ತಾರೆ ಅವ್ರು. ಮತ್ತೆ ಅದಕ್ಕೆ ಅವರೇ ಬಂದು ಒಂದು 1000 ರೂಪಾಯಿ ಅದು ಹಿಂಗೆ ಒಂದು 1500, ಒಂದು 2000 ಕೊಟ್ರೆ ಸಾಕು, ಎಲ್ಲ ಬಂದು ಅಂಟಿಸ್ಕೊಟ್ಟೋಕಾರ ಗಮ್ಮ ಹಾಕಿ. ಬೇಕಾದಂಗೆ ಲಾಭ ಆಯ್ತದ. ಬೇಡ ತೆಗಿ, ಮತ್ತೊಂದು ಸ್ವಲ್ಪ ವರ್ಷ ಆದ್ಮೇಲೆ ತೆಗಿ, ಮತ್ತೊಂದು ಅಂಟ್ಸು, ಬೇಕಾದಂಗೆ ಆಕತಿ. ನನ್ನ ಫ್ರೆಂಡ್ ಮನೆಗೆ ಒಬ್ರು ಅಂಟ್ಸ್ಯಾರ, ಅವ್ರು ಅಂಟ್ಸಿ 5 ವರ್ಷ ಆತಂತ, ಇನ್ನ ಮಟ್ಟ ಏನೂ ಆಗಿಲ್ಲ ಗೊತ್ತನ? ಚಲೋ ಇರ್ತೈತಿ.
ಅಲ್ಲ, ಇವು ಹುಡುಗರು ಪೆನ್ನಿಲೆ ಗೀಚಿ ಮಾಡಿ ಹರಿದೋದಿತ್ತಂತ.
ಇಲ್ಲ ಮಾವ, ಏನೂ ಆಗಲ್ಲ. ಆಮೇಲೆ ಹಿಂಗೆ ಮಾಡ, ನಾ ಅನ್ನೋದಾದ್ರೆ ನಿನ್ಗೆ ಈಗ 4 ಪೇಂಟ್ ಬಾಕ್ಸ್ ಹೋಗೋ ಕಡೆ ಒಂದೇ ಬಾಕ್ಸ್ನಾಗ ಕೆಲಸ ಮುಗಿಯಂಗೆ ಹೇಳ್ಕೊಡ್ತೀನಿ ನೋಡು. ಅಡುಗೆ ಮನ್ಯಾಗ ಒಂದು ಸೈಡ್ ಟೈಲ್ಸ್, ಒಂದು ಸೈಡ್ ಒಂದೇ ಒಂದು ಗಾಡಿಗೆ ಪೇಂಟ್, ಹೌದಾ? ಅದೇ ಪೇಂಟ್ನೇ ಹಾಲ್ನಾಗೂ ಅಷ್ಟೇ. ಈ ಸೋಫಾ ಏನು ಕುರ್ಚಿ TV ಇಡ್ಬೇಕಂತದೆಯಲ್ಲ, ಅಲ್ಲೆಲ್ಲ ಪೇಂಟ್ ಮಾಡಿಸ್ಬೇಡ, ವಾಲ್ ಪೇಪರ್ ಅಂಟಿಸು. ಅಲ್ಲಿ ಹೋಗಿ ಆ ಸಂಧ್ಯಾಗ ಯಾರ ಕೈ ಇಡ್ತಾರ, ಅದು ಇದ್ದಂಗೆ ಇರ್ತೈತಿ, ಚಲೋ ಇರ್ತೈತಿ. ಈ ಕಡೆ ಇರ್ತೈತಿ ನೋಡಿ, ಈ ಕಡೆ ಕ್ಯಾಶುವಲ್ ಆಗಿ ಯೂಸ್ ಮಾಡೋದು ಒಂದು ಗಾಡಿ ಉಳಿತೈತಿ ನೋಡು, ಆ ಗಾಡಿ ಕಡೆ ಮಾತ್ರ ಬೇಕಾದ್ರೆ ಪೇಂಟ್ ಹಚ್ಚ, ಅಲ್ಲಿಗೆ ಒಂದು ಪೇಂಟ್ನಾಗ ಉಳಿತೈತಿ. ರೂಮ್ನಾಗೂ ಅಷ್ಟೇ ಎಲ್ಲ ವಾಲ್ ಪೇಪರ್ ಹಚ್ಚಿಸ್ತೀನಿ, ತಲೆ ಕೆಡಿಸ್ಕೊಬೇಡ. ನೋಡು ನಿಂಗೆ ಹೆಂಗೆ ಅನುಕೂಲ ಆಕತ್ತ ಹಂಗೆ ಮಾಡು. ನಂಗೆ ಹೊತ್ತಕತ್ತಪ್ಪ, ಫೋನ್ ಕೊಡು.
ಫೋನ್ ಕೊಡ, ಊಟ ಮಾಡ್ಕೊಂಡು ಹೋಗು, ಹೊತ್ತಾಗೈತಿ. ನಮ್ಮಂತರ ಮನ್ಯಾಗ ಉಣ್ತೀಯ ಇಲ್ಲ?
ಮಾವ ಇದೇ ಮಾತಲ್ಲ, ಅನ್ನಕ್ಕ ಭೇದ ಇಲ್ಲ, ಇನ್ನು ನನಗೆ ನಿನಗೆ ಯಾಕೆ ಭೇದ? ಅದೆಲ್ಲ ಏನೂ ಇಲ್ಲ. ಬಡವರು ಶ್ರೀಮಂತರಿಗೆ ಏನು ನಾವೇನು ದೊಡ್ಡ ಅಂಬಾನಿ ಮಕ್ಕಳನ್ನ? ಅಯ್ಯಯ್ಯಪ್ಪ ದೇವ್ರೇ, ನೀ ಅಲ್ಲ ನೀ ತಿನ್ನ ನಿನ್ನ ಕೊಟ್ಟಿರೋದನ್ನ ನಾವು ತಿಂದಿದ್ದು ಒಂದು ಟೈಮ್ನಾಗ ದುಡ್ಕೊಂಡು ತಿಂತದಿ, ಅದಕ್ಕೆ ಯಾಕೆ ಅವಮಾನ? ನಿಮ್ಮ ಮನೆ ಉಂಡ್ರೆ ತಪ್ಪೇನೈತಿ? ಆದರೆ ನಮ್ಮವ್ವ ಅಡುಗೆ ಮಾಡ್ಯಾಳ, ಅದಕ್ಕೆ ಅಲ್ಲೇ ಹೋಗ್ತೇನೆ, ತಪ್ಪು ತಿಳ್ಕೊಬೇಡ. ಅದ್ಗೆಮ್ಮ ಮ್ಯಾಗ ಕುಂದ್ರ ಬರ್ರಿ, ಕೆಳಗೆ ಕುಂತ್ರಲ್ಲ. ಇರ್ಲಿ ಬಿಡ ಯವ್ವ, ಮ್ಯಾಗ ಕೆಳಗ ಹೊಟ್ಟೆ ಫುಲ್ ಆತ್ ನೋಡ, ಮಸ್ತಾಗಿತ್ತು ಬಿಡ ಅಡಿಗೆ ಮಾತ್ರ.
ಎಲ್ಲಡಕ್ಕಿ ತಾಟ ಎತ್ತಾಗಿಟ್ಟಿರಿ ಅಕ್ಕ? ಕೆಳಗೆ ಕುಂತಿ, ಮ್ಯಾಕ್ ಕುಂದ್ರ.
ಅಯ್ಯೋ ಇರ್ಲಿ ಬಿಡಪ್ಪ, ಊಟ ಆತಾ? ಅದಕ್ಕೆ ಒಂಚೂರು ಕೆಳಗೆ ಕುಂತೆ. ಏ ರೂಮು ತಣ್ಣಗೈತಪ್ಪ, ಹಗಲಿನೂ ಎಸಿ ಚಾಲು ಇಟ್ಟಿರ್ತೀರಿ, ರಾತ್ರಿ ಆದ್ರೂ ನೆಲ ನೋಡಿ ಜುಣ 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 ಅನ್ನಕತ್ತೈತಿ.
ಹಬ್ಬ ಹಬ್ಬ ಹುಣ್ಣಿಮೆ ಬಾಳ ಚಂದ. ಆದಿತ್ಯ ಎಷ್ಟು ಇರ ಅಂದ್ರು ಇರ್ಲೇ ಇಲ್ಲ, ಹೋಗೇ ಬಿಟ್ಟ.
ಮಕ ಬೇಕಲ್ಲ ಇರಾಕ. ಪಾರ್ವತಿ ಎಲ್ಲದಾಳ? ಪಾಪ ಮೊನ್ನೆ ನಾನು ಆಕಿ ಕಪಾಳಕ್ಕೆ ಹೊಡೆದ್ಬಿಟ್ಟೆ, ಒಂದು ನಿಮಿಷನೇ ಯೋಚನೆ ಮಾಡಲಿಲ್ಲ. ಈ ನನ್ನ ದುಡುಕ್ ಸ್ವಭಾವದಿಂದನ ನಮ್ಮಪ್ಪ ನಮ್ಮವ್ವ ಅಷ್ಟು ಕೊರಗ್ಬಿಟ್ರು. ನಮ್ಮಪ್ಪ ನಮ್ಮವ್ವನ ಮಾತು ಕೇಳಿ ಬೇರೆ ಎಲ್ಲರ ಲಗ್ನ ಆಗಿದ್ರೆ ಇವತ್ತು ನಾನು ಬದುಕಿರ್ತಿದ್ನೋ ಏನೋ. ಬರೀ ಪ್ರೀತಿ ಪ್ರೇಮ ಅಂತೇಳಿ ಕುಡ್ಡಾಗಿ ಕಣ್ ಕುಡ್ ಮಾಡ್ಕೊಂಡು ಓಡೋಗಿ ಮದುವೆ ಮಾಡ್ಕೊಂಡೆ. ಇವತ್ತು ನನ್ನ ಖುಷಿಗೆ ನಮ್ಮ ಅಪ್ಪನ ಪ್ರೀತಿನ ಸಿಗುವಲ್ತ. ಆ ಅಜ್ಜ ಅಮ್ಮನ ಮನೆ ಒಳಗಿದ್ರು ಅಜ್ಜಿ ನೋಡ್ಕೊಂತಾಳ, ಅಜ್ಜ ಸನೇಪು ಬಿಟ್ಕೋವಲ್ಲ. ಇದೇ ರೀತಿ ದುಡುಕಿ ದುಡುಕೆ ಜೀವನದಾಗ ಎಲ್ಲ ತಪ್ಪು ಮಾಡಿದ್ ನಾನು. ಈಗ ನೋಡ ಪಾರ್ವತಿ ಕಪಾಳಕ್ಕೆ ಹೊಡೆದ್ಬಿಟ್ಟೆ ಪಾಪ. ಆದರೂ ಆಕೆ ಅದನ್ನ ಮನಸ್ಸಿನಾಗ ಇಟ್ಕೊಳ್ಳಾರ್ದ ಮತ್ತು ನನ್ನ ಖುಷಿಗೆ ಒಳ್ಳೇದೇ ಮಾಡಿದ್ಲು. ಏ ಮಕ ಇರ್ಬೇಕಲ್ಲ. ಏ ಆದರೂ ಏನನ್ನಪ್ಪ ಈ ಬಡಬಗ್ರು ಅಂದ್ರೆ, ಬಡವ್ರು ಅಂದ್ರೆ ಏನಪ್ಪ, ನಾವು ಅನ್ನೋದಾದ್ರೆ ನಮ್ಮ ಲೆವೆಲ್ಲಿಗೆ ಇನ್ನೊಂದು ಸಂಬಂಧ ಮಾಡ್ಬೇಕು ಪಟಿಲ. ಹಾಂ, ಈಗ ನಿಮ್ಮ ಪಾರ್ವತಿ ತಗೋ, ಏನು ಉಪಯೋಗದಳಪ್ಪ ಆಕೆ? ಹಾಂ, ಈ ಅರವಿಂದನ ಮುಂದೆ ಅಂದ್ರೆ ಮತ್ತೆ ಅವ್ನು ಸಿಟ್ಟು ಬರ್ತೈತಿ, ನೀನು ಅವನೇ ಬಿಡು, ಸೊಸಿ ಪರನೇ ನಿಂದಿರ್ತಿ. ಅದೇ ನಾ ಹೇಳೋದಾದ್ರೆ ಅದೇ ಒಂದು ದೊಡ್ಡ ಕೂಡೆ ದೊಡ್ಡ ರಿಚ್ ಮಂತ್ಯಾನದ್ದಾಗಿತ್ತಂದ್ರೆ ಸೊಸಿ ಹೆಂಗಿರ್ತಿತ್ತು ಹೇಳ, ಹೌದಿಲ್ಲ? ಹಾಂ, ಹೋಗಿ ಹೋಗಿ ಆ ಕಾಡು ಹಳ್ಳಿ ಅಂದ್ ಅದನ್ನು ತಂದಿ, ಅದಕ್ಕೆ ಏನು ಬರ್ತೈತೆ ಅದಕ್ಕೆ? ಇನ್ನು ಅವ್ರ ತಂಗಿ ಶಣಿ ಅದಾಳ, ಇದಕ್ಕೇನು ಬಂದಿತ್ತು ಇದಕ್ಕೆ? ಒಂದು ನೀವು ಓದೇ ತನಕ ಕಟ್ಟೆ ಅದು ಆಫೀಸ್ಗೆ ಹೋಗಿ ಬರ್ತಾಳ ಅಷ್ಟೇ. ಹಾಂ ನೋಡು, ಮಕ್ಕಳು ಮರಿಂದ ಒಂದು ಹೊಟ್ಟೆ ನೋವು ಬರತ್ತೆ, ದವಾಖಾನಿಗೆ ಹೋದ್ರೆ ಅವತ್ತು ಮಕ್ಕಳು ಉಳಿದಿರ್ತಿತ್ತು, ಹೌದಾ? ಎಲ್ಲ ಒಳ್ಳೇದಿರ್ತಿತ್ತು, ನೀವು ಯಾವುದು ಸ್ವಾನಿಲ್ಲ ಸ್ವಾದಿಲ್ಲ. ಹೋಗಿ ಹೋಗಿ ಹೇಳ್ದ ಕೇಳ್ದ ಆ ದರಿದ್ರ ಮಗನ ಹೊತ್ಕೊಂಬಂದ್ರು. ಅಯ್ಯೋ ದೇವ್ರಿ, ಆ ಖುಷಿಯಿಂದ ಏನಾಕತಿ ಅಂತ ಮಾಡಿದ್ದೆ ಬಿಡು ನಾನು. ಪುಣ್ಯಕ್ಕೆ ಅದೊಂದು ಏನೂ ಆಗ್ಲಿಲ್ಲ ನೋಡಪ್ಪ. ಹಾಂ, ದೇವ್ರ ಕಡೆ ಎಷ್ಟು ಬೇಡ್ಕೊಂಡಿದ್ದೆ ಏನೋ ನಾನಂತೂ ಲೆಕ್ಕನೇ ಇಲ್ಲ. ಅದೇ ಎಲ್ಲಿ ನಿಮ್ಮ ಕುಟುಂಬನ ಕಾಯ್ತಾನ ಅಂತೇನ ಪಟಿಲ, ನಾ ದೇವ್ರ ಕಡೆ ಬೇಡ್ಕೊಂಬಂದಿದ್ದಕ್ಕೆ ಏನೂ ಆಗಿಲ್ಲ.
ಹೌದೌದು, ದೊಡ್ಡ ಸತಿ ಸಕ್ಕುಬಾಯಿ, ಸತಿ ಅನಸೂಯ ಪಾಪ ಬೇಡ್ಕೊಂಡ್ಬಿಟ್ಲು, ಎಲ್ಲ ಆಗ್ಬಿಡ್ತು. ಅಯ್ಯಯ್ಯಯ್ಯಯ್ಯ ಮಾತಾಡ್ತಾಳ ಬಡಬಗ್ರತ್ ಬಡಬಗ್ರ. ಏನಕ್ಕೆ ಹುಟ್ಟತ್ಲೆ ಬಂಗಾರ ಚಮಚ ಬಾಯಾಗಿಟ್ಕೊಂಡ ಹುಟ್ಟಾಳ ಅನ್ನಂಗ ನಾಟಕ ಮಾಡ್ತಾಳ. ಮೊದ್ಲು ಮನುಷ್ಯ ಈಗೇನೇ ಆಗಿರ್ಬೋದು, ಹುಟ್ಟಿ ಬಂದ ದಾರಿನ ಯಾವತ್ತೂ ಮರಿಬಾರ್ದು, ಅದನ್ನ ನೆನಪಿಟ್ಕೊಂಡಿರ್ಬೇಕು, ಅಂದ್ರೆ ಜೀವನ ಆಗೋದು. ಮಾತಾಡ್ತಾಳ, ಎಷ್ಟು ಚಲೋ ಅನಿಸ್ತೈತೆ ಅಲ್ಲಿ ಹೋದ್ರೆ. ಆ ಹೊಲ, ಆ ಮನಿ, ಆ ಮಂದಿ, ಆ ಅಡಿಗೆ ಎಷ್ಟು ನಮಗೆ ಪೀಸ್ ಅನಿಸ್ತೈತಿ. ಸ್ವಾದ್ಗೆಡಿ ತಗೊಳ, ಸ್ವಾದ್ಗೆಡಿ.
<laughs> ಪಾರ್ವತಿಗೆ ಸಿಟ್ಟು ಬಂತ ಏನ ಸೊಸಿನ್ ಬೈದಿದ್ದಕ್ಕ?
ಇಲ್ಲ ಅದ್ಗೆಮ್ಮ, ಸಿಟ್ಟೆಲ್ಲಿದೆ, ನಿಮ್ಗೇನು ಅನಿಸ್ತೈತೆ ಅದನ್ನ ಅಂತೀರಿಪ್ಪ. ಎಲ್ಲ ಮುದ್ಕಿ ಎಷ್ಟು ಸೊಕ್ಕಿರ್ಬೇಕು ನಿನಗೆ. ಆ ಆಕಿಗೆ ಬೈಯಾಕತ್ತೀಯನ? ಮಾಡ್ತೇನೆ ತಡಿ. ಪಾರ್ವತಿ ಶತ್ರುನೇ ನೀನು ಅನಿಸ್ತತಿ ಈ ಮನಿಯೊಳಗೆ. ನಿನಗೆ ಬುದ್ಧಿ ಕಲಿಸ್ಲಿಲ್ಲ ನೋಡ್ತೀರ, ಪಾರ್ವತಿ ಕಾಲ್ ಮೇಲೆ ಬೀಳಿಸ್ತೇನೆ ನಿನ್ನ, ನೋಡ್ತೀರ. ಮೊನ್ನೆ ನನಗೆ ನಿಂಬೆ ಹಣ್ಣು ಮಂತ್ರಸ್ಕೊಂಬರ್ತೀ. ಹ್ಞೂ ಈಗ ಅದು ಯಾ ನಿಂಬೆ ಹಣ್ಣಿನ ಕಾಪಾಡ್ತತಂತ ನಾನು ನೋಡ್ತೀನಿ. ಅಲ್ಲ, ನನ್ನ ಮಗಳಿಗೆ ದರಿದ್ರ ಅಂತೀಯನ? ಮಾಡ್ತೇನೆ ತಡಿ ನಿನಗೆ. ಇರ್ಲಿ ಮಕ್ಕೋ, ಇವತ್ತು ರೂಮ್ನ್ಯಾಗ ಹೋಗಿ ನೀನು. ಅವ
ಅನು ಬಾರಮ್ಮ, ಬಾ ಕುಂದ್ರ ಬಾ. ನಿಮ್ಮ ಮನೆಯವ್ರು ಹೋದ್ರ ಈರ ಅಂತ ಹೇಳಿದ್ನವ ನಾನು, ಇರ್ಲಿಲ್ಲ.
ಇಲ್ಲಪ್ಪ, ನಾನು ಅಂದೆ ವಸ್ತಿ ಇರುನ್ರಿ ಇವತ್ತೊಂದಿನ, ಹೆಂಗಿದ್ರು ಹೊತ್ತಾಗೈತೆ ಅಂತೇಳಿ. ಒಲ್ಲೆ ಅಂದ್ರೆ ಆಮೇಲೆ ಮನ್ಯಾಗ ನಾನು ಇವತ್ತು ಚಪಾತಿ ಸೀಕರಣಿ ಮಾಡಿದ್ದೆ, ಹೋಳಿಗೆ ಮಾಡಿಲ್ಲವ. ಅದಕ್ಕೆ ಅತ್ತಿಯರು ಮನ್ಯಾಗಿದ್ರಲ್ಲ, ಒಬ್ಬರೇ ಇರ್ತಾರ. ಇವರು ಹೊಕ್ಕೆ ಅಂದ್ಬಿಟ್ಲೆ ನಂಗೂ ಅದ ಸರಿ ಅನ್ನಿಸ್ತ. ಅದಕ್ಕೆ ಒಂದು 4 ಹೋಳ್ಗಿ ನೀ ಮಾಡಿದ್ದೆಲ್ಲ ಅಕ್ಕಿ ಹುಗ್ಗಿ, ಆಮ್ಯಾಗ ಇದು ಏನದ ಸಿಕರಣಿ ಒಳ್ಳೆ ಚಲೋ ಮಾಡಿದ್ದಿ, ಬಾಳೆಹಣ್ಣದು ಎಲ್ಲ ಹಾಕಿ ಸಿಕರಣಿ, ಆಮ್ಯಾಗ ಇದು ಬದ್ನಿಕಾಯಿ ಪಲ್ಯ ಎಲ್ಲ ಇಟ್ಟು ಕಳ್ಸೇನಿ. ಅಲ್ಲಿ ಒಯ್ದು ಅತ್ತಿಯರಿಗೆ ಕೊಡ್ರಿ ಅಂತೇಳಿ. ಚಲೋ ಆತ್ ಬಿಡು, ತಿನ್ಲಿ. ಏನಾತ, ಅವ್ರನ್ನೊಬ್ರನ್ನ ಕರ್ಕೊಂಡ ಬರ್ತಿದ್ದೆ ಏನವ. ನಾನು ಬೆಳಗ್ಗೆ ನೀವಿಬ್ರು ಬರ್ರಿ ಅಂದೆ, ಪಾಪ ಅವ್ರನ್ನೊಂದು ಮಾತು ಕರ್ಲಿಲ್ಲ, ಏನಾರ ಅನ್ಕೊಂಡ್ರ? ನಾನು ಕರ್ಲಿಲ್ಲ ಅಂತೇಳಿ.
ಅಯ್ಯ, ಅವ್ರಿಗೆ ಗೊತ್ತಾಗಿರ್ತದ ತಗೋ ಆಕಿಗೆ. ನಾನು ಮಾಡೋ ಸಗಣಿ ತಿನ್ನೋ ಬುದ್ಧಿಗೆ ನಾನು ಕರ್ದಿಲ್ಲ ಅಂತೇಳಿ ಮತ್ತೇನು ಅನ್ಕೊಳಕ್ ಏನೈತಿ?
ಅಕ್ಕ, ನೀ ಮಾತಿಗೆ ಮುಂಚೆ ಒಂಚೂರು ಬೈಯೋದು ಕಡಿಮೆ ಮಾಡು. ಏನ್ ತಪ್ಪು ಎಲ್ಲರೂ ಮಾಡ್ತಾರೆ, ತಿದ್ಕೊಂಡು ನಡೆದಾಗ ಅದು ಮನುಷ್ಯ ಆಗೋದು. ಈಗ ಅದನ್ನೇ ಬೆಳೆಸ್ಕೊಂಡು ಹೊಳ್ಳ ಬಳ್ಳ ಅಂದು ಆದಿತ್ಯನಿದ್ರಿಗೂ ಒಂಥರಾನೇ ಮಾತಾಡಕತ್ತಿದ್ದಿ. ಅದಕ್ಕೆ ಎಲ್ಲಿ ಅವ್ನು ನಿಲ್ಲಕ್ ಒಲ್ಲೆ ಅಂತ ಓಡೋದ್ನ ಏನ ನನಗನ್ಸು ಮೆಟ್ಟಿಗೆ.
ಹೌದತ್ತಿ, ನೀವು ಒಂಥರ ಲಸ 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 ಮಾತಾಡ್ತೀಯತ್ತಿ, ಅವ್ರಿಗೂ ಬೇಜಾರಾತ ಏನು. ಈಗ ಅಲ್ಲ ಆಯ್ತು, ಅವ್ರು ಅದಕ್ಕೆ ಹೋಗ್ಯಾರಂತ ಅನ್ನಂಗಿಲ್ಲ, ಈಗ ಆತ್ ಹೋಗ್ಯಾರಿಲ್ಲ, ಸುಮ್ಮನೆ ಒದ್ರಾಡ್ಬೇಡ.
ಅಂದಂಗ ಅದು ಹೋಗ್ಲಿ ಬಿಡು. ತಡಿವ, ಮ್ಯಾಕ್ ಕುಂದಿರ್ತೇನೆ, ಕಾಲ ನಾವು ಹೋದ್ವತ್ತಾಗ ಜೀವನ ಗಟ್ಟಾಕತ್ತಾವ.
ಅದಕ್ಕ ನಿಂಗೆ ಮೊದ್ಲ ಹೇಳಿದೆ ಮ್ಯಾಕ್ ಕುಂದ್ರ ಅಂತೇಳಿ, ಏನ ತಣ್ಣಗೈತಿ ಅಂತ ನೆಲ್ದಾಗ ಕುಂತಿ.
ಅದು ಏನಂದ್ರೆ, ನಾನು ಒಂದು ವಾರ ನಿಮ್ಮ ಮನೆಗೆ ಬರ್ಬೇಕಂತ ಮಾಡೀನಿ. ನಿಮ್ಮ ಅತ್ತೆ ಹೆಂಗ ಚಲೋ ಅದಾಳ ಏನು ಬಾಲ ಬಿಚ್ಚಾಳ ಮತ್ತೆ?
ಅತ್ತಿ, ನಾ ಒಂದು ಮಾತು ಓಪನ್ ಆಗಿ ಹೇಳ್ತೀನಿ, ಬೇಜಾರು ಮಾಡ್ಕೊಳ್ಳಲ್ಲ ಅಂದ್ರೆ.
ಏನದು?
ನಮ್ಮತ್ತಿ ನೀನು ಇಬ್ರು ಚೇಂಜ್ ಆಗಲ್ಲ ನೀವು. ನಿಂಗೂ ಎಷ್ಟು ಹೇಳ್ತೀನಿ, ಬೈಯ ಬೇಡ, ಯಾರಿಗೂ ಏನು ಅನ್ಬೇಡ, ಲಸ ಲಸ ಅನ್ಬೇಡ, ಹೊಳ ಹೊಳ ನೀ ಬಡವರು, ನಿಮ್ಮ ಕಡೆ ಏನಿಲ್ಲ ನಮ್ಮ ಕಡೆ ಎಲ್ಲ ಐತಿ ಅನ್ಬೇಡ ಅಂತೇಳಿ. ಆಮೇಲೆ ಬೇಜಾರಾಗೋಗಿ ಮಾತಾಡಬೇಡ ಅಂತೇನೆ, ಮತ್ತು ಹಂಗೆ ಮಾತಾಡ್ತಿ. ಹಂಗೆ ನಮ್ಮ ಅತ್ತಿನೂ ಅಷ್ಟೇ, ಆಕಿನೂ ಚೇಂಜ್ ಆಗಕ್ಕೆ ಅಲ್ಲ, ಆಕಿನೂ ಈಗ ಎಷ್ಟು ಇದು ಮಾಡಿದ್ರು ಮತ್ತೆ ಒಂಚೂರು ಎಲ್ಲಾರ ಕೊನ ಕುಡ್ಕೆ ಬಿಡ್ತಾಳ.
ಈಗ ಅದು ಬಿಡ, ಈಗ ಆಕಿ ಮೀನಾಕ್ಷಿ ಹೋಟೆಲ್ ಅದಾಳಲ್ಲ, ಆಕಿನ ಮತ್ತೆ ಈಗೇನು ಬಾಣೆತನ ನಿಮ್ಮ ಮನ್ಯಾಗ ಮಾಡದ?
ನನಗೂ ಅದೇ ಗೊತ್ತಾಗೋಲ್ತು ಏನು ಮಾಡ್ಬೇಕಂತೇಳಿ. ಮತ್ತು ಅವ್ರ ಮನೆ ಅಂದ್ರೆ ಮತ್ತು ನಮ್ಮ ಮನೆಗೆ ಮಾಡ್ಬೇಕಲ್ಲ.
ಅಲ್ಲ ಹುಡುಗಿ ಹೊಸ ಮನಿ ಕಟ್ಸಿದ್ದು, ಅದು ಅಲ್ಲದೆ ಈಗ ಬಾಣೆತನ ಅಂತೇಳಿ ಅದನ್ನ ಕರ್ಕೊಂಬಂದು ಇಟ್ಕೊಂಡು ಆ ಖುಷಿನ ಚೀಯೋ ಪಯ್ಯೋ ಅಂತೇಳಿ, ನಿಂದು ಒಂದು ಅಂಗಡಿ ಐತಿ, ನಿಂದು ಕೂಸು ಸಣ್ಣದೈತಿ, ಈಗ ಅದಕ್ಕೆಲ್ಲ ಮಾಡಿಕೊಂಡು ನೀನು ಯಾವಾಗ ನಿನ್ನ ಅಂಗಡಿಗೆ ಹೋಗಿ ಆಕಿ ಬಾಣೆತನ ಯಾವಾಗ ಮಾಡ್ತಿ? ಅಷ್ಟಕ್ಕೂ ನಿನಗೆಲ್ಲ ತಿಳಿತೈತೇನು ಬಾಣೆತನ ಮಾಡಕ್ಕೆ? ನನ್ನ ಕೈಲಿ ಆಗಲ್ಲ ಅಂತೇಳಿ ಸುದ್ದಿ ಹೇಳ್ಬಿಡು.
ಅಕ್ಕ, ಏನ್ ಮಾತಂತ ಆತ ಮಾತಾಡ್ತಿ? ಈಗ ಎಷ್ಟೇ ಆದ್ರೂ ಮನಿ ಮಗಳಕ್ಕಿ. ಈಗ ಅನು ಎಲ್ಲದಾಳ ಅನ್ನೋದ್ಕಿಂತ ಅವ್ರ ತಾಯಿ ಎಲ್ಲದಾರ ಅನ್ನೋದು ಮುಖ್ಯ ಆಕತಿ. ಈಗ ಅವ್ರ ತಾಯಿ ಅನು ಜೊತೆಗೆ ಆ ಮನ್ಯಾಗ ಅದಾರ ಅಂದ್ಮೇಲೆ ಅದೇ ತವ್ರ ಮನಿ. ತಾಯಿ ಎಲ್ಲಿರ್ತಾಳೋ ಅದೇ ತವ್ರ ಮನಿ ಹೆಣ್ಮಕ್ಳಿಗೆ. ಏನು ಈಗ ಆಕಿಗೆ ಬರ್ಬೇಡ ಅನ್ನಕತ್ತೈತನ? ಅದು ಅಲ್ಲದೆ ಫಸ್ಟ್ನೇ ಡೆಲಿವರಿ. ನಾವು ಈ ಟೈಮ್ನಾಗ ಫಸ್ಟ್ನೇ ಡೆಲಿವರಿ ಅಂತಂದ್ರೇನ, ಎರಡನೇದೆ. ಆದ್ರೆ ಮದುವೆಯಾಗಿ ಹೋದ್ಮೇಲೆ ಈಗ ಅಲ್ಲಿ ಒಂದೇದಲ್ಲ, ಬಣೆತನ ಇಲ್ಲೇ ಮಾಡ್ಲೇಬೇಕಾಕತಿ.
ಈ ಮೊದಲನೇದಿಲ್ಲ, ಒಂದೇದ್ದು ಹಡ್ದು ಕೊಟ್ಟಿಲ್ಲ ಅತ್ತಿ ಮಾವಾಗ, ಎರಡನೇದ್ದು ಸುಮ್ಕಿರ್ ಅಲ್ಲೇ ಮಾಡ್ಕೋಲ್ರ ಗಂಡನ ಮನ್ಯಾಗ. ಅಲ್ಲ ನಿನ್ನ ಮಗಳಿಗೆ ತ್ರಾಸಕತ್ತ ಅದಕ್ಕೆ ಹೇಳಕತ್ತೀನಿ ನಾನು. ಇವ್ರ ಅತ್ತಿ ಮಾಡಕ್ಕೆ ಮೈಗಳ್ಳಿ ಆಕೇನ್ ಮಾಡ್ಬೇಕು ಬರ್ಲಿ ಬಿದ್ದಾಳು, ಎಲ್ಲ ನಿನ್ನ ಮಗಳ ಕಡೆ ದೋಕಿಸ್ತಾಳು ನೋಡು. ಅದು ಅಲ್ಲದೆ ಆ ಕುಸಿನ ಮುರು ಚುಚ್ಚುಸು, ಅದಕ್ಕೆ ಅದನ್ನ ಹಾಕಿಸು ಇದನ್ನ ಹಾಕಿಸು, ಎಲ್ಲ ತೊಂಬ ಮಾಡು, ಲಾಳಿ ಲೊಟ್ಟಿ, ಆ ದವಾಖಾನಿ ಖರ್ಚಂತ ಈಗ ಕುಬ್ಸ ಮಾಡ್ಬೇಕೀಗ. ಒಂದೇ ಕುಬ್ಸಂತ್ರು ಮಾಡಿಲ್ಲ, ಈಗ ಎರಡನೇದ್ದು ಒಂದು ಕುಬ್ಸ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಏನು ಬ್ಯಾಡ ಅಂದ್ರೆ ಮುಗ್ದೇ ಹೋತು. ಮಾಡ್ಬೇಕಂದ್ರೆ ಮತ್ತೆ ಬಂಗಾರ ಬೆಳ್ಳಿ ಕೊಡಬೇಕು, ಒಂದಾ ಎರಡಾ ಖರ್ಚು.
ಅಲ್ಲ ಅದಕ್ಕೆಮ್ಮ, ಕುಬ್ಸ ಏನು ಮಾಡಲ್ಲ. ಅವಂಗೂ ಎರಡನೇದು ಈಕಿಗೂ ಎರಡನೇದು, ಅದ್ನೇನು ಕುಬ್ಸ ಮಾಡ್ತಾರ ಮಂದಿನ ಗಂಗ. ಕುಬ್ಸ ಗಿಬ್ಸ ಎಲ್ಲ ಏನು ಮಾಡಲ್ಲ. ಬಾಣತನಕ್ಕೆ ಮಾತ್ರ ಕರ್ಸ್ಲೇಬೇಕಾಕತಿ. 6 ತಿಂಗಳಿಲ್ಲ ಅಂದ್ರು ಒಂದ್ 2 ತಿಂಗಳರ ಇದ್ದು ಹೋಗ್ಬೇಕಾಕತಿ. ಹೆಂಗೆ ಇದು ಮಾಡ್ತಾರ? ಹ್ಞೂ
ಹ್ಞೂ ಆಯ್ತವ, ಕರ್ಸ್ಕೊರಿ ಹೋಲತ್ತ. ನಾನು ಒಂದು ವಾರ ಅನು ಮನೆಗೆ ಹೋಗ್ಬರ್ತೀನಿ.
ಹೋಗು ಹೋಗು, ಎಲ್ಲಿ ಹೋದ್ರೂ ನೀನು ಬಿಡಲ್ಲ. ನಿನಗೆ ಬುದ್ಧಿ ಕಲಿಸ್ತೀನಿ ನೋಡ್ತೀರ. ಆ ಎಲ್ಲರಿಗೂ ಬೈಯೋದು ಅನ್ನೋದು ಮನ್ಸಿಗೆ ನೋವಾಗೋ ಥರ ಮಾತಾಡ್ತೀರ ನೀವು. ಆಕಿನೂ ಏನೋ ನಿನ್ನಂಗ ಅಂತ ನಿಮ್ಮಿಬ್ರಿಗೂ ಸರಿಯಾಗೈತಿ ಇವತ್ತು. ಅಪ್ಪ, ನಾನು ಪಾಪ ಮಕ್ಕೊಂಡೈತಿ, ಹಂಗ ಬಂದೆ ಮಾತಾಡಕ್ಕೆ.
ಹ್ಞೂ ನಿದ್ದೆ ಬೇಡ ಆಯ್ತಪ್ಪ, ಮಕ್ಕೊಲೆ.
ಆಯ್ತಮ್ಮ ಅನು ಮಕ್ಕೋ. ಅಂದಂಗೆ ಈಗ ನಿನ್ ಗಂಡನ ಕೆಲಸ ಚಲೋ ನಡ್ಯಾಕತ್ತಲ್ಲ, ಪಗಾರ ಚಲೋ ಬರ್ತೈತೆ, ತಾಯಿ ಮಾತು ಕೇಳಿ ನಿಂಗೇನ್ ಬೇಜಾರಾಗಂಗೇನ್ ನಡ್ಕೊಳಕತ್ತಿಲ್ಲಲ್ಲ?
ಹಂಗೇನಾರ ಬಾಲ ಬಿಚ್ಚಾರ ಅಂದ್ರೆ ಹೇಳಿಲ್ಲ ನೀನು. <laughs> ಅವ ಅಂಥದ್ದೇನೂ ಇಲ್ಲ. ಅಯ್ಯೋ ಮಾತಾಡಕ್ಕೂ ಹೆದರ್ತಾರವ. ಇವತ್ತು ನಮ್ಮ ಅತ್ತಿಗೆ ಚಪಾತಿ ಸಿಕರಣಿ ಮಾಡ್ಯಾನಲ್ಲ, ಆಕಿಗೆ ಹೋಳಿಗೆ ಸಿಕರಣಿ ಬೇಕಾಗೈತಿ. ಅದನ್ನ ನನ್ನ ಹತ್ರ ಹೆಂಗೆ ಕೇಳ್ಬೇಕು ಅಂತೇಳಿ. ಹಾಂ, ಆದ್ರೆ ಕೇಳಾಕ ಮಕ ಇಲ್ಲ, ಕೇಳಾಕ ಒಂಥರ ಬಾಯಿ ಬರ್ವಲ್ತು. ಮಗಗೆ ಕೇಳಿದ್ರು, ಮಗ ನಂಗೆ ಗೊತ್ತಿಲ್ವೇ ಅಂತಂದ. ಅಂದಿಂದ ವಾಪಸ್ ನಾನು ಚಪಾತಿ ಸಿಕರಣಿ ಮಾಡೇನಿ ಅಂದ್ನೆಲ್ಲ, ಕೇಳ್ಬೇಕು ಬಿಡ್ಬೇಕು ಕೇಳ್ಬೇಕು ಬಿಡ್ಬೇಕು. ನಂಗೆ ಮಗನೂ ಮಾತಾಡಲಿಲ್ಲ, ಅವ್ರು ಅವನು ಮಾತಾಡಲಿಲ್ಲ.
ಹಿಂಗ ಹಿಂಗ ಹಿಡ್ತದಾಗಿಟ್ಕೋ.
ಅತ್ತಿ, ನಾನೇನು ಹಿಡ್ತಾಗ ಇಟ್ಕೋಬೇಕಂತ ಏನಿಲ್ಲ. ಲೆಕ್ಕದಂತ ನೋಡಿದ್ರೆ ನಾನು ಸುಮ್ಮನೆ ಇರೋ ಹಂಗೆ ಅದೀನಿ. ಅವರಿಗೆ ನನ್ನ ಹತ್ರ ಮಾತಾಡಕ್ಕೆ ಮಕ ಇಲ್ಲ, ಯಾಕಂದ್ರೆ ತಪ್ಪುಗಳು ಮಾಡಿರ್ತಾರಲ್ಲ, ಹಂಗಾಗಿ ಅಷ್ಟೇ, ಮತ್ತೇನಿಲ್ಲ. ಈಗ ಒಂದು ರೀತಿ ಹೇಳ್ಬೇಕಂದ್ರೆ ಅಪ್ಪ ಇದ್ದಿದ್ದ ಹೇಳ್ತೀನಿ ನಾನು.
ಅವ್ರನ್ನ ಹೊರಗೆ ಹೋಗ್ರಿ, ನಾನು ಒಬ್ಬಾಕೆ ಇರ್ಬೇಕು ಅಂದಿದ್ದೆ, ಓಕೆ. ಆದರೆ ನನ್ನ ಮಗಳಿಗೆ ಒಬ್ಬ ಅಜ್ಜಿ ಬೇಕಪ್ಪ. ಅವ್ರು ನನ್ನ ಜೊತೆಗೆ ಏನೋ ಕವ ಕವ ಮಾಡಿರ್ಬೋದು, ಆದರೆ ಕೂಸಿನ ಜೊತೆ ಚಲೋ ಆಟ ಆಡ್ತಾರೆ, ಚಲೋ ಕರ್ಕೊಂತಾರ, ಎಲ್ಲೋ ಕಾಳು ನೋಡ್ತಾರ. ಈಗಂತರೂ ಹೆಣ್ಣು ಪಾಪು ಹುಟ್ಟೈತೆ ಅಂದ್ರೆ ಎಷ್ಟು ಅನ್ಸೆಕ್ಯೂರಿಟಿ ಕಾಡ್ತೈತಪ್ಪ, ನಿಮ್ಗೆ ಗೊತ್ತು. ಮನ್ಯಾಗ ಒಬ್ರು ಹಿರಿಯ ಮನುಷ್ಯರು ಇರಲೇಬೇಕಾಕತಿ. ನಾ ಅಡುಗೆ ಮನೆಗೆ ಏನಾರ ಮಾಡ್ತಿರ್ತೀನಿ, ಕೂಸು ಅಂಬಾಗಲ್ ಹಿಡ್ಕೊಂಡು ಹೊರಗೆ ಹೊಂಟಿರ್ತೈತಿ. ಅವಾಗ ಅದೇ ಅಜ್ಜಿ ಇದ್ರೆ ಹಿಂದಿಂದ ಹೋಗ್ತಾರಪ್ಪ. ಇನ್ನೇ ನನಗದೊಂದು ಟೆನ್ಷನ್ ಇಲ್ದಂಗೆ ಆಗೈತಿ. ಅದಕ್ಕೆ ಮನೆಯೊಳಗೆ ಆಡೋ ಹೊತ್ನಾಗ ಏನಾರ ಹಾಕೊಂಡ್ರ ಮಾಡಿದ್ರೆ ಬಿದ್ರೆ ಎದ್ರ ಅನ್ನೋ ಟೆನ್ಷನ್ ಇಲ್ಲ ಈಗ. ಅದಕ್ಕೆ ಅವ್ರು ಬಂದಿದ್ದು ಒಂದು ರೀತಿ ನನಗೆ ಒಳ್ಳೇದೇ ಅನ್ಸೈತೆ ನೋಡಪ್ಪ. ಕೊನಕ್ ಬುದ್ಧಿ ಮಾಡ್ತಾರ, ಏನಾರ ಒಂದು ಅಂತಾರ, ಚಾಡ ಪಟ್ಟಂತ ಮಾತಾಡ್ತಾರ, ನಾ ಒಪ್ಕೊಂತೀನಿ. ಅದನ್ನ ಕೇಳಿಸ್ಕೊಳ್ಳಾರ್ದಂಗೆ ನಮ್ಮ ಪಾಡಿಗೆ ನಾವಿದ್ರೆ ಆತಪ್ಪ, ಹೌದಿಲ್ಲ? ಹ್ಞೂ
ಅಷ್ಟೇ ನೋಡಮ್ಮ, ಕೈಯಾಗಿರುವ ಐದು ಬಳ್ಳೆ ಸಮ ಇರಂಗಿಲ್ಲ. ಇನ್ನ ಮನುಷ್ಯರು ನೆಟ್ಟಗಿರ್ಬೇಕು, ಅವ್ರು ಕರೆಕ್ಟಾಗಿರ್ಬೇಕು ಅನ್ಕೊಳ್ಳೋ ತಪ್ಪಾಕತಿ. ನಾವೇನ್ ಎಲ್ಲ ಸುದ್ದದೇವೆ, ನಮ್ಮಿಂದಾನೂ ತಪ್ಪಾಕಿರ್ತಾವು. ನಾವು ಯಾರ್ಯಾರಿಗೆ ಬೇಜಾರು ಮಾಡಿವೋ, ನಮ್ಮಿಂದ ಏನ್ ತಪ್ಪಾಗ್ತದೋ ಯಾರಿಗ್ ಗೊತ್ತು. ನಮ್ಮ ಮೂಗಿನ ನೀರಕ್ಕೆ ನಾವು ಕರೆಕ್ಟಾಗೇ ಇರ್ತೀವಿ. ಹಂಗ ಹಂಗ ಅನ್ಕೋಬೇಕಷ್ಟೆ. ವಯಸ್ಸಾದವ್ರು ಈ ಟೈಮ್ನಾಗ ಏನ್ ಹಿಂದ್ ಬಾಳ್ದಷ್ಟು ಮುಂದ್ ಬಾಳ್ತಾರ, ಸ್ವಲ್ಪ ನೀನೇ ಅನ್ಸರ್ಸ್ಕೊಂಡು ಹೋಗ್ಬಿಡು ಅಷ್ಟೇ.
ಆಯ್ತಪ್ಪ, ಹಂಗಾರೆ ನಾ ಮಕ್ಕೊಂತೀನಿ. ಅತ್ತಿ ಬೆಳಗ್ಗೆ ಬರ್ಬೇಕಂತಲ್ಲ ಅಪ್ಪ, ಒಂಚೂರು ದೌಡ್ ಬಾ ಅತ್ತಿ, ನಂಗಂತೂ ನಿದ್ದೆ ಐತಿ. ಬೆಳಗ್ಗೆ ನಾವು ಹೋಗೋತಿ, ನೀನು ರೆಡಿ ಇದ್ರೆ ಕರ್ಕೊಂಡು ಹೋಗ್ತೀನಿ.
ಹ್ಞೂ ಆಯ್ತು.
ನನ್ನ ಪಾಪು ಏನು ಮಾಡ್ತಾ ಐತೆ ಏನೋ. ಹ್ಞೂ.